ಇವತ್ತಿನ ಕಾರ್ಯಕ್ರಮ ಮೊನ್ನೆ ಹನ್ನೊಂದನೇ ತಾರೀಕು ಆಚೆ ಮೊನ್ನೆ ಈಗ ನೂರಕ್ಕೆ ಎರಡು ಪರ್ಸೆಂಟಷ್ಟು ಇರ್ತಾರೆ ಅದರಲ್ಲಿ ಕಣ್ಣು ಇಲ್ಲದೆ ಕೂಡ ಇರ್ತಾರೆ ಆ ಕಣ್ಣಿಲ್ದೇ ಇರ್ತಕ್ಕಂಥವರು ಆಚೆ ಹೋಗ್ಬೇಕು ಪ್ರಯಾಣ ಮಾಡಬೇಕು ಕೆಲವರು ಕೆಲಸಕ್ಕೆ ಹೋಗ್ತಾರೆ ಕೆಲವರು ನೆಂಟರು ಮನೆ ಹೋಗ್ತಾರೆ ಕೆಲವರು ಎಲ್ಲೆಲ್ಲೋ ಹೋಗ್ಬೇಕಾಗಿರುತ್ತೆ ಅವ್ರಿಗೇನಾಗುತ್ತೆ ಬೇರೊಬ್ಬರ ಸಹಾಯ ಇಲ್ಲದೆ ಅವ್ರು ಹೋಗೋಕ್ಕಾಗ್ತಿರಲಿಲ್ಲ ಅದಕ್ಕೆ ಹೋದ ವರ್ಷ ಆಗಸ್ಟ್ ತಿಂಗಳಲ್ಲಿ ಒಂದು ಸಂಸ್ಥೆ ನಮ್ಮ ಹತ್ರ ಬಂದು ಒಡಂಬಡಿಕೆ ಮಾಡಿಕೊಂಡ್ರು ಕಾಂಟಿನೆಂಟಲ್ ಅವರು ಬೆಂಗಳೂರಲ್ಲಿ ಇಲ್ಲಿ ಜಿ ಐ ಝೆಡ್ ಒಡಂಬಡಿಕೆ ಮಾಡಿಕೊಂಡು ಕಣ್ಣಿಲ್ಲದೆ ಇಲ್ಲದೆ ಇರ್ತಕ್ಕಂಥವ್ರಿಗೆ ಒಂದು ಡಿವೈಸ್ ಕಣ್ಣು ಹಿಡಿಯೋದಕ್ಕೆ ನಾವು ಹಣಕಾಸು ನೆರವು ಕೊಡ್ತೀವಿ ಅಂತೇಳಿ ಐ ಐ ಟಿ ಡೆಲ್ಲಿನವ್ರಿಗೆ ಅವರು ಅವ್ರ ಜೊತೆ ಒಡಂಬಡಿಕೆ ಮಾಡಿಕೊಂಡ್ರು ಮಾಡಿ ಅದನ್ನು ದೆಹಲಿನಲ್ಲಿ ಮತ್ತು ಬೇರೆ ಬೇರೆ ಕಡೆ ಎಕ್ಸ್ಪೆರಿಮೆಂಟ್ ಮಾಡಿ ಆಮೇಲೆ ನ್ಯೂನತೆಗಳನ್ನೆಲ್ಲ ಸರ್ ಮಾಡಿಕೊಂಡು ಈಗ ಬೆಂಗಳೂರಲ್ಲಿ ನೂರ ಇಪ್ಪತ್ತೈದು ಬಸ್ಗೆ ಮೊನ್ನೆ ಚಾಲನೆ ಕೊಟ್ಟರು ಹನ್ನೊಂದನೇ ತಾರೀಕು ಆಮೇಲೆ ಅವರೇ ಕಾಂಟಿನೆಂಟಲ್ ಸಂಸ್ಥೆಯವರು ಇನ್ನೂ ಐನೂರು ಬಸ್ ಮಾಡಿಕೊಡ್ತೀವಿ ಅಂತ ಹೇಳಿದರು ಆಮೇಲೆ ಹಂತ ಹಂತವಾಗಿ ನಮ್ಮ ಬಿ ಎಮ್ ಟಿ ಸಿಲಿರ್ತಕ್ಕಂಥ ಏಳು ಸಾವಿರ ಬಸ್ಗೂ ಮಾಡಿಕೊಡ್ತೀವಿ ಅಂತ ಮಾತು ಕೊಟ್ಟರು ಮತ್ತು ಅದೇ ಸಂದರ್ಭದಲ್ಲಿ ಅವರೊಂದು ಸಲಹೆ ಕೊಟ್ಟರು ಈಗ ಇನ್ಬಿಲ್ಟು ಹೊಸ ಬಸ್ಗಳಲ್ಲಿ ಇನ್ಬಿಲ್ಟೇ ಮಾಡಿಬಿಡಿ ನಾವು ಆರ್ಡರ್ ಕೊಡೋವಾಗ ಇನ್ಬಿಲ್ಟು ಇದನ್ನು ಈ ಡಿವೈಸ್ ಇರಲೇಬೇಕು ಅಂತ ಮಾಡಿ ಅಂತೇಳಿದ್ದಾರೆ ಒಳ್ಳೆಯ ಸಲಹೆ ಅಂತೇಳಿ ನಾವು ಇನ್ಮೇಲೆ ಹೊಸ ಬಸ್ ಯಾವುದೇ ಬರಲಿ ಇದನ್ನು ಈ ಡಿವೈಸ್ನ ಕಡ್ಡಾಯವಾಗಿ ಅಳವಡಿಸ್ತೀವಿ ಮತ್ತು ಇಲ್ಲಿ ನೀವಾಗಲೇ ಕೇಳಿರಬೇಕು ಹಂಗ ಅಂದರೂ ಯಾವ ರೀತಿ ಬಸ್ ನಂಬರ್ನ ಕಂಡುಹಿಡಿತಾರೆ ಮತ್ತು ಯಾವ ಸಮಯಕ್ಕೆ ಬರುತ್ತೆ ಅದೆಲ್ಲ ಕೂಡ ಅವ್ರಿಗೆ ಗೊತ್ತಾಗುತ್ತೆ ಇದು ಅಂದ್ರಿಗೆ ಇದು ಭಾಳ ಅನುಕೂಲ ಆಗುತ್ತೆ ಇವತ್ತಿಲ್ಲಿ ಇನ್ನೂರು ಬಸ್ಸು ಜಿ ಐ ಜೆಡ್ ಕಂಪ್ನಿಯವರು ಹಣ ಕೊಟ್ಟಿದ್ದಾರೆ ಮತ್ತು ಐ ಐ ಟೆಕ್ನಾಲಜಿ ಆಗಲೇ ಹೇಳಿದ್ನಲ್ಲ ಐ ಐ ಟಿ ಡೆಲ್ಲಿ ಟೆಕ್ನಾಲಜಿ ಕೊಟ್ಟಿದ್ದು ಮತ್ತು ಟ್ರೈನಿಂಗ್ ಕೊಟ್ಟಿದ್ದು ಇವರಿಗೆಲ್ಲ ಯಾವ ರೀತಿ ಬಳಸಬೇಕು ಅಂತೇಳಿ ಅಂದ್ರೆ ಟ್ರೈನಿಂಗ್ ಕೊಟ್ಟಿದ್ದು ವಿವೇಕಾನಂದ ಸಂಸ್ಥೆ ಇದಿಷ್ಟು ಇವತ್ತಿನ ಕಾರ್ಯಕ್ರಮ ಮತ್ತು ಇದೇ ಸಂದರ್ಭದಲ್ಲಿ ರಾಜ್ಯದಲ್ಲಿ ಬೆಳಿಗ್ಗೆ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಐನೂರನೇ ಟಿಕೆಟ್ನ ಅಲ್ಲೇ ಕುಮಾರ ಕುಪ್ಪ ರಸ್ತೆಯಲ್ಲಿರ್ತಕ್ಕಂಥ ಒಂದು ಬಸ್ಸಲ್ಲಿ ಕೊಟ್ಟರು ಎರಡು ಸಾವಿರದ ಇಪ್ಪತ್ತ್ಮೂರು ಜೂನ್ ಹನ್ನೊಂದಕ್ಕೆ ಪ್ರಾರಂಭ ಆಗಿದ್ದು ಸುಮಾರು ಎರಡು ವರ್ಷ ಒಂದು ತಿಂಗಳು ನಾಲ್ಕು ದಿವಸಕ್ಕೆ ಐನೂರು ಕೋಟಿ ಜನ ಮಹಿಳೆಯರು ಉಚಿತ ಪ್ರಯಾಣ ಮಾಡಿದ್ದಾರೆ ಈ ಸಂದರ್ಭದಲ್ಲಿ ನಾನು ನಮ್ಮ ಸಿಬ್ಬಂದಿ ವರ್ಗ ವಿಶೇಷವಾಗಿ ಅಧಿಕಾರಿ ವರ್ಗ ಮತ್ತು ನಮ್ಮ ಮಹಿಳೆಯರು ಅಷ್ಟು ಜನ ಓಡಾಡದೇ ಇದ್ದರೆ ನಮಗೆ ಇಷ್ಟು ಸಂಖ್ಯೆ ರೀಚ್ ಆಗ್ತಿರಲಿಲ್ಲ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳು ತಂದ್ಕೊಂಡು ಸೇರಿದ ಸೌಲಭ್ಯಗಳು ಇನ್ನೂ ವಿಳಂಬ ಆಗ್ತಾ ಇದೆ ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ನಮ್ಮ ನೌಕರರು ಕೇಳಿ ಒಂದು ತಿಂಗಳ ಸಂಬಳ ಎರಡು ಸಲ ಕೊಡ್ತಾ ಒಂದು ತಿಂಗಳ ಸಮಾನ ಎರಡು ಸಲ ಕೊಡ್ತಾಯಿದ್ರು ಆಮೇಲೆ ನಾನಾ ಕಾರಣಗಳಿಂದ ನಾನು ಟೀಕೆ ಮಾಡೋಕ್ಕೆ ಹೋಗಲ್ಲ ಅವ್ರನ್ನ ಬಸ್ಗಳ್ನೂ ತೊಗೊಂಡಿರಲಿಲ್ಲ ಈಗ ನಾವು ಬಂದಮೇಲೆ ಐದು ಸಾವಿರದ ನೂರು ಬಸ್ ತೊಗೊಂಡಿದ್ದೀವಿ ಇನ್ನೂ ಒಂದು ಏಳ್ನೂರು ಬಸ್ ರೆಡಿ ಇದೆ ಮತ್ತು ರಿಕ್ರೂಟ್ಮೆಂಟು ನಾನಾ ಕಾರಣಗಳಿಂದ ನಿಲ್ಲಿಸ್ಬಿಟ್ಟಿದ್ರು ನಾನು ಬಂದಮೇಲೆ ಮತ್ತೆ ರಿಕ್ರೂಟ್ಮೆಂಟ್ ಒಂಬತ್ತು ಸಾವಿರ ಜನ ರಿಕ್ರೂಟ್ಮೆಂಟ್ ಮಾಡಿದ್ದೀವಿ ಮತ್ತು ಒಂದು ಸಾವಿರ ಜನ ಅನುಕಂಪದ ಆಧಾರದ ಮೇಲೆ ಕೆಲಸ ತೊಗೊಂಡಿದ್ದೀವಿ ಮತ್ತು ಇನ್ನೂ ಅನೇಕ ರಿಫಾರ್ಮ್ಸು ನಮ್ಮ ಕಾರ್ಮಿಕರಿಗೆ ಆಕ್ಸಿಡೆಂಟ್ ಹತ್ರ ಒಂದು ಕೋಟಿ ಇನ್ಶೂರೆನ್ಸು ಈ ಥರದ್ದೆಲ್ಲ ತಂದಿದ್ದೀವಿ ಆ ಒಂದು ಬಾಕಿ ಇದೆ ಮೊನ್ನೆ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಆಯಿತು ಸಮಾನ ವೇತನ ಒಂದು ಗುಂಪು ಕೇಳ್ತಾರೆ ನಮ್ಮನ್ನು ಸಮಾನ ವೇತನ ಅಂತ ಇನ್ನೊಂದು ಅಲ್ಲಿ ಎರಡಿದೆ ಒಂದು ಕೂಟ ಇನ್ನೊಂದು ಒಕ್ಕೂಟ ಒಕ್ಕೂಟದವರು ಎರಡು ಸಾವಿರದ ಇಪ್ಪತ್ತರಿಂದ ಕೊಡಬೇಕು ಅಂತ ಅವರ ಬೇಡಿಕೆ ಇದೆ ಮುಖ್ಯಮಂತ್ರಿಗಳು ಎರಡು ಮೂರು ಸಲ ಚರ್ಚೆ ಆಯಿತು ಈ ವಾರದಲ್ಲಿ ಮತ್ತೆ ಕರೀತಾರೆ ಮುಖ್ಯಮಂತ್ರಿ ಇನ್ಕ್ರಿಮೆಂಟ್ಸ್ ಎಲ್ಲ ಕೊಟ್ಟಾಗೋಯಿತು ಇನ್ಕ್ರಿಮೆಂಟ್ಸ್ ಎಲ್ಲ ಕೊಟ್ಟಾಯಿತು ಆಮೇಲೆ ಐಯರ್ಸ್ ಒಂದು ಬಾಕಿ ಇದೆ ಯಾವತ್ತಿಂದ ಕೊಡಬೇಕು ಅಂತ ಸ್ವಲ್ಪ ಮನೆ ಮೀಟಿಂಗಲ್ಲಿ ಮುಖ್ಯಮಂತ್ರಿಗಳು ಆ ಹಿಂದೆ ಆದೇಶದ ಪ್ರಕಾರ ಮತ್ತು ಅವರು ಎರಡು ಸಾವಿರದ ಇಪ್ಪತ್ತರಿಂದ ಕೊಡಬೇಕು ಅಂತ ಬಗೆಹರಿಯೋದು ಬಿಡಿ ಅದೇನು ದೊಡ್ಡಿದೇನೆಲ್ಲ ಹೌದು ಮತ್ತೆ ಆಮೇಲೆ ಗ್ಯಾರಂಟಿ ಯೋಜನೆ ಯಶಸ್ವಿ ಆಗಬೇಕಾದ್ರೆ ನಮ್ಮಲ್ಲಿರ್ತಕ್ಕಂಥ ನೌಕರರು ಕಷ್ಟಪಟ್ಟು ಕೆಲಸ ಮಾಡದೇ ಇದ್ದರೆ ಇದು ಯಶಸ್ವಿ ಆಗ್ತಿತ್ತಾ ಆಗ್ತಿಲ್ಲ ಜೊತೆಗೆ ಸರ್ಕಾರವೂ ಕೂಡ ಹೊಸ್ದಾಗ ಆರ್ದು ಐದು ಸಾವಿರದ ಎಂಟುನೂರು ಬಸ್ ಕೊಟ್ಟಿದ್ದು ರಿಕ್ರೂಟ್ಮೆಂಟ್ ಮಾಡಿದ್ದು ಹತ್ತು ಸಾವಿರ ಜನಕ್ಕೆ ರಿಕ್ರೂಟ್ಮೆಂಟ್ ಮಾಡಿದ್ದು ಅಲ್ವಾ ಎಲ್ಲರೂ ನಿಮ್ಮೆಲ್ಲರ ಸಹಕಾರದಿಂದ ಮಾಧ್ಯಮದವರ ಸಹಕಾರದಿಂದ ಯಶಸ್ವಿಯಾಗಿದೆ ಯಾವ ಕ್ರಾಂತಿನೇ ಇಲ್ಲ ಎಲ್ಲ ಕ್ರಾಂತಿಗಳಿಗೂ ಮನೆ ಚೀಫ್ ಮಿನಿಸ್ಟರ್ ಫುಲ್ ಸ್ಟಾಪ್ ಹಾಕ್ಬಿಟ್ಟಿದ್ದಾರೆ ನಾನೇ ಇನ್ನ ಐದು ವರ್ಷ ಚೀಫ್ ಮಿನಿಸ್ಟರ್ ಅಂತ ಘೋಷಣೆ ಮಾಡಿದ್ದಾರೆ ನಮ್ಮ ಉಪಮುಖ್ಯಮಂತ್ರಿಗಳು ಕೂಡ ಪಕ್ಷ ಏನು ಹೇಳ್ತಾರೆ ಅದನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ ಯಾವ ಕ್ರಾಂತಿನೇ ಇಲ್ಲ ಏನು ಇಲ್ಲ ಇನ್ಮೇಲೆ ನಮ್ಮ ಪಕ್ಷದಲ್ಲಿ ಮುಖಂಡರು ಅವ್ರ ಮಂತ್ರಿಗಳಾಗಿರ್ಬೋದು ಶಾಸಕರಾಗಿರ್ಬೋದು ಅಥವಾ ಮುಖಂಡರು ಅವ್ರು ಯಾರು ಕೂಡ ಇದ್ರ ಬಗ್ಗೆ ಮಾತಾಡ್ತಾ ಇದ್ರೆ ನಮ್ಮ ಪಕ್ಷಕ್ಕೆ ಒಳ್ಳೇದು ಅದ್ರ ಬಗ್ಗೆ ಮೊನ್ನೆ ಮುಖ್ಯಮಂತ್ರಿಗಳು ನಿನ್ನೆ ಎಲ್ಲ ಮೊನ್ನೆ ಇರಬೇಕು ಆ ರೈತನೆಲ್ಲ ಕರೆದು ಮಾತಾಡಿದ್ದಾರೆ ತೀರ್ಮಾನ ನಾಳೆ ಆರೋಪ ಈಗ ರಿಯಲ್ ಎಸ್ಟೇಟ್ ಅವರು ರಿಯಲ್ ಎಸ್ಟೇಟ್ ಮಾಡ್ತಿದ್ದವರು ಮಧ್ಯವರ್ತಿಗಳು ಇದಾದ ನನ್ನ ಇಲಾಖೆ ಬರಲ್ಲ ಅದರಿಂದ ಮನೆ ಮುಖ್ಯಮಂತ್ರಿಗಳು ಎಂ ಬಿ ಪಾಟೀಲರು ಅಲ್ಲಿ ಅವರ ಪ್ರತಿನಿಧಿಗಳ ಜೊತೆ ಮಾತಾಡಿದ್ದಾರೆ ಈಗ ಸುರ್ಜೇವಾಲ ಅವರು ಅವ್ರ ಜೊತೆ ಶಾಸಕರು ಏನು ಮಾತಾಡಿದ್ದಾರೋ ನನಗಂತೂ ಯಾರೂ ಏನು ಹೇಳಿಲ್ಲ ನಾಲ್ಕು ಗೋಡೆ ಮಧ್ಯದಲ್ಲಿ ಮಾತಾಡ್ಕೊಂಡಿರ್ತಾರೆ

ಅವರು ಪಕ್ಷದ ನಿಷ್ಠಾವಂತರು ಅಲ್ವಾ ಪಕ್ಷ ಏನು ಜವಾಬ್ದಾರಿ ಕೊಟ್ಟಿದೆ ಅದನ್ನು ಅವ್ರು ಮಾಡ್ಕೊಂಡು ನಿಷ್ಠಾವಂತರಿಗೆ ಸಿಎಂ ಸಿಗಲಿಲ್ಲ ಒಂದೇ ಸಲ ಸಿಕ್ಬಿಡುತ್ತಾ ಹೋಗೋರ್ಗ ಒಂದ್ಸಲಿ ಸಿಗುತ್ತೆ ನನಗಿಲ್ಲಪ್ಪ ಯಾ ಸಮುದ್ರ ಇದ್ದಂಗೆ ಕಾಂಗ್ರೆಸ್ ಹೊರಗಿನಿಂದಾನು ಬಂದವ್ರಿಗೂ ಯಾಕೆವರೆಗಿಂದ ಬಂದ್ರು ಅಲ್ವಾ ಅವರೊಬ್ಬ ಜನಪ್ರಿಯ ನಾಯಕರಾಗಿದ್ರು ಮಾಸ್ ಲೀಡರ್ ಅಂತಾರಲ್ಲ ಅದರಿಂದ ಅವ್ರನ್ನ ನಮ್ಮ ಪಕ್ಷಕ್ಕೆ ಬಂದರು ಏನು ಜನಕ್ಕೆ ಒಳ್ಳೇದು ಮಾಡಿದ್ದಾರೆ ಮಾಡಿದ್ದಾರೆ ಎಲ್ಲೋ ಸಿದ್ದರಾಮಯ್ಯ ಅವರು ಬಂದ್ರೆ ಅಲ್ವಾ ಬರುತ್ತೆ ಎಲ್ಲ ಒಂದು ಕಾಲ ಬರುತ್ತೆ ನನಗೆ ಗೊತ್ತಿಲ್ಲಪ್ಪ ನಾಲ್ಕು ಗೋಡೆ ಮಧ್ಯದಲ್ಲಿ ಡೆಲ್ಲಿನಲ್ಲಿ ಏನಾಯಿತೋ ನನಗೇನು ಗೊತ್ತಿಲ್ಲ ನಾನು ಏನು ಕೇಳಬೇಡಿ ಈಗ ಪ್ರಾರಂಭದಲ್ಲಿ ಆ ರೀತಿ ಇತ್ತು ನಾನು ಇಲ್ಲ ಅಂತ ಹೇಳಲ್ಲ ಈಗ ನಾವು ಹೆಚ್ಚುವರಿಯಾಗಿ ಬಸ್ಗಳು ಹಾಕಿದ್ದೀವಿ ಆಮೇಲೆ ಮೊದಲು ಒಂದು ಲಕ್ಷ ದಿನಕ್ಕೆ ಐ ಒಂದು ಲಕ್ಷ ಐವತ್ನಾಲ್ಕು ಸಾವಿರ ಟ್ರಿಪ್ ಇತ್ತು ಈಗ ಒಂದು ಲಕ್ಷ ಎಂಬತ್ತು ಸಾವಿರ ರೀಚ್ ಆಗೋಗಿತ್ತು ಹೆಚ್ಚುವರಿಯಾಗಿ ಟ್ರಿಪ್ಸ್ ಮಾಡಿರೋದ್ರಿಂದ ಸ್ವಲ್ಪ ಕಡಿಮೆ ಆಗಿತ್ತು ಅದು ಇನ್ನು ನಮ್ಮ ಪ್ರಪೋಸಲ್ ಬರಬೇಕು ಹೇಳಿದ್ದಾರೆ ಶಿವಕುಮಾರು ನಮಗೆ ಪ್ರಪೋಸಲ್ ಬರಬೇಕು ಅಲ್ಲ ಈಗ ಎಲ್ಲಾರ್ಗು ಹೆಣ್ಮಕ್ಳಿಗೆ ಗಂಡು ಹುಡುಗರಿಗೆ ಪಾಸ್ ಕೊಡ್ತಾ ಇದ್ದೀವಿ ಅಲ್ವಾ ಅವರು ಹುಡುಗರು ಕೆ ಕೆ ಪಿ ಎಸ್ ಸಿ ಶಾಲೆಗೆ ಕೊಡಬೇಕು ಅಂತ ಮನೆ ಪೇಪರಲ್ಲಿ ಓದಿದೆ ಪ್ರಪೋಸಲ್ ನಮಗೆ ಬರಲಿ ಈಗ ನಾವು ಬಂದಿರೋದು ಟ್ರಾನ್ಸ್ಪೋರ್ಟ್ ವಿಚಾರ ಆದರೂ ಕೂಡ ಬೇರೆ ವಿಚಾರ ಮಾತಾಡಿದ್ದೀನಿ